Bengaluru 3. ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ 2024. ವಿಷಯ ಸಂಕೇತ 31E, ವಿಷಯ ದ್ವಿತೀಯ ಭಾಷೆ ಇಂಗ್ಲಿಷ್. ಇಂದು 27/2/2024ರಂದು ನಡೆದಿರತಕ್ಕಂಥ ಪರೀಕ್ಷೆ ಕೀ ಉತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಮೂರು ಕ್ವಶನ್ ಪೇಪರನ್ನ ಕೀ ಆನ್ಸರ್ ಹಾಕಿದ್ದೀನಿ. ಒಂದು 50+ ಮಾರ್ಕ್ಸ್ದು ವಿಡಿಯೋ ಹಾಕಿದ್ದೆ. ಬಹಳ ಒಂದು ಕ್ವಶನ್ಸ್ಗಳು ನಮ್ಮ ವಿಡಿಯೋಗಳಿಂದ ಬಂದಿದ್ದಾವೆ. ನಿಮ್ಮೆಲ್ಲ ಕಮೆಂಟ್ಗಳಿಗೆ, ನಿಮ್ಮೆಲ್ಲ ಮೆಸೇಜ್ಗಳಿಗೆ thank you ಅಂತ ಹೇಳ್ತಾ, ಈ ಸಪೋರ್ಟ್ ಹೀಗೆ ಉಳಿದ ವಿಷಯಗಳ ಮೇಲೆ ಇರಲಿ. ಖಂಡಿತವಾಗಿ ನಾವು ನಿಮಗೆ ಪರೀಕ್ಷೆಯಲ್ಲಿ ಬಂದೇ ಬರುವ ಪ್ರಶ್ನೆಗಳ ವಿಡಿಯೋಗಳನ್ನು ಕೊಡ್ತೀವಿ. ನಮ್ಮ ಚಾನಲ್ನಲ್ಲಿ ಎಲ್ಲ ಇದ್ದಾವೆ, ಜಸ್ಟ್ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಫಸ್ಟ್ ಗ್ರಾಮರ್ ಪೋರ್ಷನ್ದಲ್ಲಿ ನೋಡೋದಾದರೆ, "Suma never comes late to school" ಅಂತ ಇದೆ. ಕರೆಕ್ಟ್ ಕ್ವಶನ್ ಟ್ಯಾಗನ್ನು ಐಡೆಂಟಿಫೈ ಮಾಡಬೇಕಾಗಿತ್ತು. ಆಪ್ಷನ್ ಎ ಡಸ್ she ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಸೆಕೆಂಡಲ್ಲಿ, "Rohit was praised for his bravery." So bravery ಏನಾಗ್ತದೆ ಅಂತ ಕೇಳಿದ್ದಾರೆ. ಸೊ the correct answer ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ನೌನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಥರ್ಡ್ದಲ್ಲಿ, "Read the given conversation and choose the infinitive" ಅಂತ ಕೇಳಿದ್ದಾರೆ. ಇಲ್ಲಿ ವರ್ಬ್ ಜೊತೆ ಟು ಫಾರ್ಮ್ ಅದ. So option C to meet ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಕನ್ವರ್ಜೇಷನ್ ಅಲ್ಲಿ ಅಪ್ರೋಪ್ರಿಯೇಟಿವ್ ಏನು ಬ್ಲ್ಯಾಂಕ್ ಆಗ್ತದೆ ಅಂತ ಕೇಳಿದ್ರು. "If you had brought the camera, we dash photos" ಅಂತ ಇದೆ. So option C would have taken photos ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನು do as directed ಎಲ್ಲ ನೋಡೋಣ. Which one of the following word has two syllable? Already repeated question. Pencil is the correct one. Move to sixth question, collocative. Quick is here. So there is a quick glance. Okay, ಪಕ್ಷಿ ನೋಟ ಅಂತ ಕರಿತೀವಲ್ಲ, ಕ್ವಿಕ್ ಗ್ಲಾನ್ಸ್ ಅಂತಕ್ಕಂಥದ್ದು. So glance is the right one. ಸೆವೆಂತ್ದಲ್ಲಿ fill in the blank appropriate article ಕೇಳಿದ್ದಾರೆ. The hospital has a bought dash X-ray machine today. An is the right one. Next, fill in the blank with correct suitable linker. Take it or leave it. Yes, ತೆಗೆದುಕೋ ಇಲ್ಲ ಬಿಟ್ಟು ಬಿಡು. Fill in the blank with suitable preposition. Shastriji was a man of principles. Of ಅಂತಕ್ಕಂಥದ್ದು ಬರಬೇಕು. 10ರಲ್ಲಿ fill in the blank with appropriative tense ಕೇಳಿದ್ದಾರೆ. ಲೀವ್ ಇದೆ. ಸೊ ಏನಾಗ್ತದ? ಲೀವ್ಸ್ ಅಂತ ಆಗ್ತದೆ. ಇನ್ನು ಕರೆಕ್ಟ್ ಫಾರ್ಮ್ ಕೇಳಿದ್ರು. ಹಾನೆಸ್ಟ್ ಇದೆ. ಸೊ ಅದೇನಾಗ್ತದೆ? ಹಾನೆಸ್ಟಿ ಅಂತ ಬರಿಬೇಕಿತ್ತು 11ನೇ ಉತ್ತರ. ಇನ್ನು 12ರಲ್ಲಿ ಬುಕ್ ಇದೆ. ಇದನ್ನು ವರ್ಬಲ್ಲಿ ಏನು ಮಾಡಬೇಕಾಗಿತ್ತು? ಸೆಂಟೆನ್ಸನ್ನು ಫ್ರೇಮ್ ಮಾಡಬೇಕು. I booked railway ticket Bengaluru ಅಂತಕ್ಕಂಥದ್ದು ಏನಾಗ್ತದ? ಕರೆಕ್ಟ್ ಆಗ್ತದ ಆನ್ಸರ್ ಇತ್ತು. I booked railway ticket. So ಇದು 12ರ ಉತ್ತರ. 13ರಲ್ಲಿ ಕಂಪ್ಯಾರೇಟಿವ್ ಡಿಗ್ರಿಗೆ ಚೇಂಜ್ ಮಾಡಿ sentence. Bengaluru is the costliest city in Karnataka. ಏನಾಗ್ತದ? Bengaluru is costlier than any other city in Karnataka.
ಇನ್ನು underlined sentence the reported speech ಮಾಡಂತ ಹೇಳಿದ್ದಾರೆ. I am at my home ಅಂತಿದೆ, that she was at her home ಅಂತಕ್ಕಂಥದ್ದು right answer. Correct suitable word ಇದೆ diary spelling. So diary spelling DIARY diary ಅಂತಕ್ಕಂಥದ್ದು ಕರೆಕ್ಟ್ ಇತ್ತು. ಇನ್ನು ಎನ್ ಎಸ್ ಎ ಅಂತಕ್ಕಂಥ ಅಂಡರ್ಲೈನ್ ವರ್ಡ್ಗೆ ಕ್ವಶನ್ ಅನ್ನು ಫ್ರೇಮ್ ಮಾಡಬೇಕು. What do the student write ಅಂತಕ್ಕಂಥದ್ದು ರೈಟ್ ಒನ್. ಇನ್ನು ಎಡಿಟಿಂಗ್ದಲ್ಲಿ ನೋಡೋದಾದ್ರೆ ಫಸ್ಟ್ ಸ್ಪೆಲ್ಲಿಂಗ್ ಮಿಸ್ಟೇಕನ್ನು ಕರೆಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ಎಸ್, ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಏನಾಗಿತ್ತಪ್ಪ ಅಂದ್ರೆ ಬೈ the trees ಅಂತಿದೆಯಲ್ಲ, ಸೊ ಅದು BUY by the trees ಅಂತ ಆಗಬೇಕು. ಅಡ್ವೈರಬಲ್ ಮಿಸ್ಟೇಕ್ ಅಂತ ಕೇಳಿದ್ದಾರೆ, ಅಲ್ಲಿ ಇಂಡಿವಿಜುವಲ್ ಅಂತ ಇದೆ, ಸೊ ಇಂಡಿವಿಜುವಲಿ ಅಂತಕ್ಕಂಥದ್ದು ಅಡ್ವೈರಬಲ್ ಮಿಸ್ಟೇಕ್ ಕರೆಕ್ಟನ್ನು ಮಾಡಬೇಕು. 18ನೇ ಪ್ರಶ್ನೆ, how was Swami's view different from that of his father ಅಂತ ಇದೆ. ಆಲ್ರೆಡಿ ನಾನೆಲ್ಲ ಇಲ್ಲಿ ನಿಮ್ಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ಆನ್ಸರ್ ಏನಾಗ್ತದಪ್ಪ ಅಂದ್ರೆ Swami commented that the boy can't kill the tiger and he must be a grown up person. But a Swami's father commented that anyone who has a courage can do anything if he has courage and strength, and age are not important ಅಂತಕ್ಕಂಥದ್ದು ಇತ್ತು. 18th question, Ambedkar was a voracious reader, justify ಅಂತ ಕೇಳಿದ್ದಾರೆ. Answer, throughout his life Doctor Ambedkar was a voracious reader. He had an insatiable thirst for books. He bought a books by curtailing his daily needs. In New York, he purchased about 2000 books and that they to be sent to India in 32 boxes. 20. Why do people choose to become scientist ಅಂತ ಕೇಳಿದ್ದಾರೆ. ಆಲ್ರೆಡಿ ಕ್ವಶನ್ಸ್ ಅನ್ನು ನಾವು ಬಹಳ ನಿಮಗೆ ಹೇಳಿದ್ದೀವಿ. People choose to be scientist because they can't live without science. Their discovery brings the reward instead of money. They enjoy freedom, discovering the mysteries of nature and team work. 21. How do you say that Satish's father was his well-wisher ಅಂತ ಕೇಳಿದ್ದಾರೆ. ಇಲ್ಲಿ Satish's father was optimistic and hoped that Satish's hearing would come back. He was that his son had found pastime in drawing. Satish's father promised to find out the best school of art so that Satish could make his life in the field of his choice. 22. Why is the jazz player no longer a man when he starts playing music? Across his chest is an old alto saxophone supported from his neck by a wire coat hanger. The jazz player at first has a worried expression on his face. He keeps his head down and appears lifeless when it is his turn to play. He lifts the saxophone to his lips. Suddenly, he is filled with a new life. He is no longer an ordinary man. He is like a bird flying higher and higher, totally lost in the beautiful music he produces ಅಂತಕ್ಕಂಥದ್ದು ಇತ್ತು.
23 ಅಲ್ಲಿ how did the sub inspector help Mohan's family ಅಂತ ಕೇಳಿದ್ದಾರೆ. ಆಲ್ರೆಡಿ ಕ್ವಶನ್ ಅನ್ನು ನಾನು ಹೇಳಿದ್ದೆ. Patil, the sub inspector came to Mohana's house to give a warning about the raid of his wife. As he was a close friend of Mohana's father, he asked Mohan to give him the cyclostyle machine and all a proof pertaining to the agitation against the British. Mohana's mother believed him and allowed him to take away all these things ಅಂತ ಬರಿಬೇಕು. ಆರ್ ಕ್ವಶನ್ ಇದೆ, describe the preparedness of Dicky Dolma for the task of scaling Mount Everest ಅಂತ ಕೇಳಿದ್ದಾರೆ. ಇಲ್ಲಿ Dolma got training in the mountaineering institute at Manali. Her determination and hard work helped her to secure A grades. She believed that success always followed dedication, determination and hard work. She used to practice long hours every day before the task of scaling Mount Everest. 24 ರಲ್ಲಿ what did the absence of their mother from home teach Hanifa and his brothers? The absence of mother from home taught the children something that made the children to become very responsible, getting up and getting ready for school without having to tell them. It gave the children a message that a one's duty is the most important thing in life. So our question ಇದೆ, what a changes came over Wangiza as the bird of happiness yes cursed him ಅಂತ ಕೇಳಿದ್ದಾರೆ. The absence of mother from home taught the children something that made the children to become a very responsible, getting up and getting ready for school without having to tell them. It gave the children a message that one's duty is the most important thing in life ಅಂತಕ್ಕದ್ದು ಬರಿಬೇಕು. ಇನ್ನು 3 ಮಾರ್ಕ್ ಕ್ವಶನ್ಸ್ ಅಲ್ಲಿ 25ರಲ್ಲಿ ಕೇಳಿದರೆ, give an account of how Baleshwar saved the girl by the tracks ಅಂತ ಕೇಳಿದ್ದಾರೆ. ಮೋಸ್ಟ್ ಎಸ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂತಾನೆ ಹೇಳ್ಬೋದು. ಆಲ್ರೆಡಿ ಇದನ್ನು ಕೂಡ ತಾವೇನು ಮಾಡಿ, when Baleshwar saw the girl lying on the tracks, he jumped down from the moving train and ran towards her. There was no help in her sight, so he lifted her up, crossed the tracks and walked till he reached the road. He waited patiently with the girl in his arms for a long time. He stopped a number of motorists, but no one heeded to his call. Finally, a tempo truck driver stopped and helped him to take the girl to a hospital nearby, where she was given first aid. The doctor there advised him to take her to a big hospital. Baleshwara did this and the girl got the necessary medical care and he was cured. She was cured ಅಂತ ಬರಿ.
ಇನ್ನು 26th ಕ್ವಶನ್ಸ್ಗೆ ಹೋಗೋಣ. ಏನಿದೆ? How do you say that the earth has an ocean of patience in the poem I Am the Land? I Am the ಲ್ಯಾಂಡ್ದು summary ಬರೆದ್ರೆ ಆಗ್ತಿತ್ತು. The poem I Am the Land is written by Marina de Balsanta. In this poem, the earth speaks to the people. People own, buy, sell, dig and plow the land. They also grow fruits, grass, trees, etc. The children dance and play on the land. The soldiers come with the guns fighting for the land. People build fence on the land to divide nations with suffocates like chains the earth in her neck. Mother Earth has an ocean of patience and bears all the cruelty committed by man. Mother Earth mocks to the people's behavior with a Mother Earth ಅಂತ ಇತ್ತು. ಇನ್ನು yes, does the child stand between me and death ಅಂತ ಇದೆ. ಆಲ್ರೆಡಿ RCನೂ ಕೂಡ ನಾನು ನಿಮಗೆ ಕೊಟ್ಟಿದ್ದೆ. So who is the me here? What does the child refer to? What does the statement reveal about the child? So answer ಇದೆ A Columbus, B Pepe, C the child Pepe was loyal to speaker and stand between Columbus and Simon when they attacked. ಇನ್ನು next, it is the chance of a lifetime. So ಈ RCದ answers ನೋಡಿ. ಎದಲ್ಲಿ Ananta, B answer C and her Pandit Ravishankar, C he is giving die of cancer. Next, these Americans are buena gente ಅಂತಕ್ಕಂಥದ್ದಿದೆ. ಇದು ನಾನು ಹೇಳಿದ್ದೆ ಆಲ್ರೆಡಿ ನಿಮಗೆ. ಸೊ ಇಲ್ಲಿ A Don Anselmo, B good people, C they offered extra money for extra land ಅಂತಕ್ಕಂಥದ್ದು ಇತ್ತು. ಥರ್ಡಲ್ಲಿ I will doze when I am sleepy and wake without a knock ಅಂತ ಇದೆ. ಸೊ ಇದರಲ್ಲಿ A the poet, B in a outer space, C there is no day and night in a space ಅಂತ ಇತ್ತು. ಇನ್ನು ನೆಕ್ಸ್ಟ್ ನೋಡೋದಾದರೆ ಸುಧಾಮೂರ್ತಿ ಅವ್ರ ಬಗ್ಗೆ ಪ್ರೊಫೈಲ್ ಇದೆ. ಇದನ್ನು ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಸೊ ದಯಮಾಡಿ ಇದನ್ನು ಸ್ವಲ್ಪ ಪಾಸ್ ಮಾಡಿಕೊಂಡು ಸೊ ನೋಡ್ಕೊಡ್ರಿ ಯಾವ ಥರನಾಗಿರ್ತಕ್ಕಂಥ ಪ್ರೊಫೈಲ್ಗಳನ್ನು ರೈಟ್ ಡೌನ್ ಮಾಡಬೇಕು. ಆಲ್ರೆಡಿ ನೀವು ಬರೆದು ಪ್ರಾಕ್ಟೀಸ್ ಮಾಡಿದ್ದೀರಿ, ಬಟ್ ಕಂಪ್ಲೀಟಾಗಿ ನೋಡಿ. ಇನ್ನು ಎಸ್ ಸ್ಟೋರಿ ಇದೆ, the best two friends ಇದೆ, ಜಂಗಲ್ ಪಾತ್ ಇದ್ದಾವೆ. ಲಾಸ್ಟಿಗೆ ಇಲ್ಲಿ don't trust friends who do not care for you ಅಂತ ಇದೆ. ಆರಾಮಾಗಿ ಸ್ಟೋರಿಯನ್ನು ಬರಿಬೋದು. ಇದಿತ್ತು ಆ ಸ್ಟೋರಿ, ಟು ಬೆಸ್ಟ್ ಫ್ರೆಂಡ್ಸ್ ಬಗ್ಗೆ ಇರ್ತಕ್ಕಂಥದ್ದು ಒಂದು ಸ್ಟೋರಿ. 33 ಪಿಕ್ಚರ್ ಇದೆ. ಆಲ್ರೆಡಿ ಈ ಥರದ ಸೇಮ್ ಪಿಕ್ಚರನ್ನು ನಾನು ನಿಮಗೆ ಕೊಟ್ಟಿದ್ದೆ, ಓಕೆನಾ? ಇದು ಬಸ್ ಸ್ಟಾಪ್ ಇದೆ, ನಾವು ನಿಮಗೆ ರೈಲ್ವೆ ಸ್ಟೇಷನ್ದು ಕೊಟ್ಟಿದ್ದೀವಿ, ಓಕೆನಾ? ಇದು ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ಪಿಕ್ಚರ್ ಇದೆ. So there is a same ಆಗಿರ್ತಕ್ಕಂಥ 3-4 ಸೆಂಟೆನ್ಸ್ ಬರೆದ್ರು it's okay. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಏನಿದೆಪ್ಪ ಅಂತಂದರೆ ಇದು ವಿಜುವಲಿ ಇಂಪೇರ್ಡ್ ಕ್ಯಾಂಡಿಡೇಟ್ಸ್ಗಿದೆ, don't worry. ಪದ್ಯದಲ್ಲಿ ಹೇಳಿದ್ದೀವಿ, the throned monarch the fear the kings, may day or night it the always day. ಅವೇ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂಥ ಪದ್ಯದ ಸಾಲುಗಳು ಬರ್ತವೆ. ದ ಥ್ರಾಂಡ್ ಮೊನಾರ್ಚು, ಆಮೇಲೆ the my day or night myself I wake ಅಂತಕ್ಕಂಥದ್ದು ಇತ್ತು.
ಇನ್ನು 35ದಲ್ಲಿ ಏನಿದೆಪ್ಪ ಅಂದ್ರೆ ಅನ್ರೀಡ್ ಪ್ಯಾಸೇಜ್ ಇದೆ. It's a very very easy. ಇನ್ನು 4 ಮಾರ್ಕ್ಸಲ್ಲಿ ಪೋಯಮ್ ಸೆಕ್ಷನ್ದಿಂದ Mother of India, Grandma Climbs a Tree, Ballad of the Tempest ಇವು ಕೇಳಿದ್ದಾರೆ. ಎನಿ ಒನ್ ಬರಿಬೇಕಾಗಿತ್ತು. ಬಹಳ ಈಸಿಯಾಗಿರ್ತಕ್ಕಂಥ ಕ್ವಶನ್ಸೇ ಇತ್ತು. ನೋಡಿ, the song of ಇಂಡಿಯಾದಿದೆ. ಆಲ್ರೆಡಿ ಯಾರೆಲ್ಲ ಪ್ರಿಪೇರ್ ಮಾಡಿಲ್ಲಲ್ಲ, ಇದನ್ನು ಪ್ರಿಪೇರ್ ಮಾಡ್ಕೊಡ್ರಿ, ಆ್ಯನ್ಯುವಲ್ಗೂ ಬರ್ತದ. ಆಮೇಲೆ ನೆಕ್ಸ್ಟ್ ಇದಿರೋದು ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಟ್ರೀ ಬಗ್ಗೆ ಇರ್ತಕ್ಕಂಥ ಸಮರಿ ಇದೆ, ಇದು ಕೂಡ ನೋಡ್ಕೊಡ್ರಿ. ಸಿಂಪಲ್ ಐದಾರು ಸೆಂಟೆನ್ಸ್ ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಇದು The Ballad of the Tempest ಇದೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಮೂರರ ಪ್ರಿಪೇರ್ ಮಾಡಿದರೆ ಒಂದಂತೂ ಖಂಡಿತ ಬರೀತೀರಿ. ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ ಬರೀರಿ, 4 ಮಾರ್ಕ್ಸು ತಗೊಳ್ರಿ. It's a very easy. Next ಎಸ್ಸೇದಲ್ಲಿ ನಾವು ಹೇಳಿದ್ದೇ ಇತ್ತು, ಮೊಬೈಲ್ ಫೋನ್ಗಳನ್ನು ಹೇಳಿದ್ದೀವಿ, ಏರ್ ಪೊಲ್ಯೂಷನ್ಗಳನ್ನು ಹೇಳಿದ್ದೀವಿ, ಚಂದ್ರಯಾನ 3 ಹೇಳಿದ್ದೀವಿ. ಆಲ್ರೆಡಿ ನೀವೆಲ್ಲ ಪ್ರಿಪೇರ್ ಮಾಡಿರ್ಬೋದು. ಸೊ ಏರ್ ಪೊಲ್ಯೂಷನ್ದಲ್ಲಿ ಇರ್ತಕ್ಕಂಥ ಒಂದು ಎಸ್ಸೆ ಇದೆ. ಓನ್ಲಿ ಒಂದು ಫುಲ್ ಪೇಜ್ ಬರೆದ್ರೆ ಸಾಕು, ಒಂದು 15 ಟು 20 ಸೆಂಟೆನ್ಸ್ ಬರೆದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. Next mobile addiction in students ಅಂತ ಕೇಳಿದ್ದಾರೆ. ಸೊ ಮೊಬೈಲ್ ಯಾವ ಥರ ಅಡಿಕ್ಷನ್ಗಳನ್ನು ಮಾಡ್ತಾ ಇದ್ದಾರೆ ಮಕ್ಕಳು. ಓಕೆ, ನೀವೆಲ್ಲ ಇನ್ಸ್ಟಾನೋ ವಾಟ್ಸಪ್ಪು ಯೂಸ್ ಮಾಡ್ತೀರಿ, ಅದ್ರ ಬಗ್ಗೆ ಬರೀಬೇಕು. ಏನು ಇಂಡಿಯಾ ಆಫ್ಟರ್ ಚಂದ್ರಯಾನ ಥರ್ಡ್ದಲ್ಲಿ ಇರ್ತಕ್ಕಂಥದ್ದು, ಇದು ಕೂಡ ಸ್ವಲ್ಪ ಶಾರ್ಟಾಗಿ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಲೆಟರ್ ಇದೆ, ಒಂದು ಪರ್ಸ್ನಲ್ ಇದೆ, ಒಂದು ಆಫೀಸಿಯಲ್ ಇದೆ. ನೋಡಿ, ಪರ್ಸ್ನಲ್ದಲ್ಲಿ ಏನು ಕೇಳಿದ್ದಾರೆ? ಫ್ರೆಂಡ್ಗೆ ಬರೀಲಿಕ್ಕೆ ಹೇಳಿದ್ದಾರೆ, ಬರ್ತ್ಡೇ ಪಾರ್ಟಿ ಇನ್ವೈಟ್ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ನೀವು ಆಲ್ರೆಡಿ ಇಮ್ಯಾಜಿನ್ ಅಂತ ಇದೆ, Pavani Prabhava studying government high school Malgudi ಅಂತ ಇಮ್ಯಾಜಿನ್ ಮಾಡಬೇಕು. ಸೇಮ್ ಆಗಿ ತಗೊಳ್ರಿ. ಆಮೇಲೆ ಡೇಟ್ ಹಾಕೊಡ್ರಿ, ಡಿಯರ್ ಫ್ರೆಂಡ್ ಮಾಡಿ, ಲೆಟರ್ ಆಫ್ the body ಮಾಡಿ. ಸೊ ಟು ABC Mysuru ಅಂತ ನೀವೇನು ಮಾಡ್ಬೋದು, ಬರಿಬೋದು. ಆಫೀಸಿಯಲ್ ಲೆಟರ್ ಅದ, ಯಾರಿಗೆ ಬರಿಬೇಕು? ಎಡಿಟರ್ ನ್ಯೂಸ್ ಪೇಪರ್ಗೆ. ಏನಿತ್ತು? Expressing your concern on the over use of plastic in your town. So same ಆಗಿರ್ತಕ್ಕಂಥದ್ದು ಆಫೀಸಿಯಲ್ ಲೆಟರ್ ಫಾಲೋಗಳನ್ನು ಮಾಡಿ ಅದನ್ನು ನೀವೇನು ಮಾಡ್ಬೋದು, ಬರಿಬೋದು ಅಂತ ಹೇಳ್ತಾ ಇಷ್ಟಿತ್ತು ಇಂದು ನಡೆದಿರ್ತಕ್ಕಂಥ SSLC ಇಂಗ್ಲೀಷ್ನ ಪ್ರಿಪರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ನ.